ನನಗೆ ಒಂದು ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು. ಅವತ್ತೇ ಗೊತ್ತಾಗಿದ್ದರೆ ಇನ್ನೆಷ್ಟು ನನಗೆ ಬೇಜಾರಾಯ್ತಿತ್ತು. ಆಮೇಲೆ ಇನ್ನು ಇಡೀ ದಿನ ಪೂಜೆನೂ ಮಾಡೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಇನ್ನು ಮಾರನೇ ಬೆಳಗ್ಗೆ ಕಳಸ ಎಲ್ಲ ತೆಗಿಲಿಕ್ಕೆ ಅಂದರೆ ಎಲ್ಲ ಯೋಚನೆಯಲ್ಲೇ ಇರ್ತಿದ್ನೇನೋ. ನಮಸ್ಕಾರ ಎಲ್ರಿಗೂ, welcome back to my channel. ದಯವಿಟ್ಟು ಈ ಮನಸ್ಥಿತಿ ಇರುವಂಥವ್ರನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರಿಶಿನ ಕುಂಕುಮಕ್ಕೆ ಕರಿಬೇಡಿ. ಒಂದು ಟೈಮ್ನಲ್ಲಿ ಇತ್ತು ಅಂದರೆ ಮನೆಗೆ ಯಾರೇ ಬಂದರೂ ಕೂಡ ಲಕ್ಷ್ಮೀ ರೂಪ, ಅವರಿಗೆ ಅರಿಶಿನ ಕುಂಕುಮ ಕೊಡಬೇಕು ಅಂತ. ಹೌದು, ಅದು ಇವಾಗಲೂ ಇದೆ. ಮನೆ ಬಾಗಿಲಿಗೆ ಯಾರೇ ಮುತ್ತೈದೆಯರು ಬಂದರೂ ಕೂಡ ನಾವು ಮನೆ ಒಳಗಡೆ ಕರೆದು ಅರಿಶಿನ ಕುಂಕುಮನ ಕೊಡಬೇಕು. ಅದು ನಾವು ಕೂಡ ಪಾಲಿಸ್ತೀವಿ, ನಾನು ಕೂಡ ಪಾಲಿಸ್ತೀನಿ, ಅದು ಬೇರೆ ವಿಚಾರ. ಆದರೆ ಈ varamahalakshmihabba ಅಂತ ಅಂದಾಗ ಅಂದರೆ ನಾವೇ ಹೇಳುವಂಥದ್ದು ಅರಿಶಿನ ಕುಂಕುಮಕ್ಕೆ. ಕೆಲವೊಬ್ಬರು ನಮ್ಮನ್ನು ಕರೀತಾರೆ ಅಂತ ಅಂದ್ಬಿಟ್ಟು ನಾವು ಅವರಿಗೆ ಹೇಳ್ತೀವಿ, ಅಥವಾ ಕೆಲವೊಬ್ಬರನ್ನ ನಾವು ಕೂಡ ಕರಿತೀವಿ. ಆದರೆ ದಯವಿಟ್ಟು ಈ ರೀತಿ ಮನಸ್ಥಿತಿ ಹೊಂದಿರೋವಂಥವ್ರನ್ನ ವರಮಹಾಲಕ್ಷ್ಮಿ ವ್ರತದ ಅರಶಿಣ ಕುಂಕುಮ ಕೊಡಲಿಕ್ಕೆ ಕರಿಬೇಡಿ. ನಾವು ಒಂದು ವಾರದಿಂದ ಒಂದು ಮಡಿ ಮೈಲಿಗೆ ಅಂತ ಅಂದ್ಕೊಂಡು ಒಂದು ಮನೆ ಕ್ಲೀನಿಂಗ್ ಇರ್ಬೋದು, ದೇವ್ರ ಪಾತ್ರೆ ತೊಳೆಯೋದು, ದೇವ್ರ ಮನೆ ಕ್ಲೀನ್ ಮಾಡೋದು, ಪ್ರತಿಯೊಂದನ್ನು ನಾವು ಒಂಥರ ನಿಷ್ಠೆಯಿಂದ ಭಕ್ತಿಯಿಂದ ಎಲ್ಲನೂ ಕೂಡ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ವ್ರತ ಮಾಡಿ ಲಕ್ಷ್ಮಿಗೆ ಕೃಪೆಗೆ ನಾವು ಪಾತ್ರರಾಗಬೇಕು, ತಾಯಿ ಒಳ್ಳೇದು ಮಾಡಬೇಕು, ನಮ್ಮ ಮನೆಗೆ ಲಕ್ಷ್ಮಿ ಬರಬೇಕು, ಎಲ್ಲ ರೀತಿಯಲ್ಲೂ. ಅಂದರೆ ನಮ್ಮ ಎಲ್ಲ ಹೆಣ್ಮಕ್ಳುಗಳಿಗೆ varamahalakshmihabba ಅಂದರೆ ಒಂದು ಸ್ಪೆಷಲ್ಲು. ಅದರಲ್ಲೂ ಕೆಲವೊಬ್ಬರು ಹೆಣ್ಮಕ್ಳುಗಳು ಬೇರೆ ಹಬ್ಬಗಳನ್ನು ಅಷ್ಟು ಇಂಟ್ರೆಸ್ಟ್ ಇಟ್ಟು ಮಾಡೋದೇ ಇಲ್ಲ, ಆದರೆ ವರಮಹಾಲಕ್ಷ್ಮಿ ಅಂತಂದರೆ ಅಷ್ಟು ನಿಷ್ಠೆಯಿಂದ ಮಾಡ್ತಾರೆ. ಈ ರೀತಿ ನಾವು ಮಾಡಬೇಕಾದ್ರೆ ಈ ಕೆಲವೊಂದು ಮನಸ್ಥಿತಿ ಅದು ಯಾರು ಅಂತಂದರೆ ಫ್ರೆಂಡ್ಸ್ ಒಬ್ಬೊಬ್ಬರು ಇರ್ತಾರೆ ಫ್ರೆಂಡ್ಸ್ ಸರ್ಕಲ್ನಲ್ಲಿ. ಅವರು ಅಂದರೆ ಯಾವ ವಾರ ಅನ್ನೋದು ಒಂದು ಮಡಿ ಮೈಲಿಗೆ ಇರೋದಿಲ್ಲ, ದೇವ್ರ ಮೇಲಂತೂ ಭಕ್ತಿ ಇರೋದಿಲ್ಲ. ನಾನ್ ವೆಜ್ಜು ಒಂದು ಶನಿವಾರ ಅನ್ನೋದಿಲ್ಲ, ಸೋಮವಾರ ಅನ್ನೋದಿಲ್ಲ, ಯಾವಾಗ ಬೇಕಾದರೂ ಒಂದು ವಾರ ಅನ್ನೋದಿಲ್ಲ, ಯಾವಾಗ ಬೇಕಾದ್ರೆ ಆವಾಗ ನಾನ್ ವೆಜ್ ಎಲ್ಲ ಮಾಡಿ ತಿಂತಾ ಇರ್ತಾರೆ. ಅವರಿಗೆ ಅಂದರೆ ಈಗ ನಾವು ಪಾಲಿಸುವಂಥದ್ದೇನು, ಈಗ ಮುಟ್ಟಾದಾಗ ಐದು ದಿನ ನಾವು ಪೂಜೆ ಮಾಡಲ್ಲ, ಮತ್ತು ನಾನ್ ವೆಜ್ ಎಲ್ಲ ಮಾಡಲ್ಲ, ದಿನದಲ್ಲಿ ತಿನ್ನೋದಿಲ್ಲ. ಅಂದರೆ ನಾನ್ ವೆಜ್ ತಿಂದಾದಮೇಲೆ ಕೆಲವೊಬ್ಬರು ಪೂಜೆ ಮಾಡ್ತಾರೆ, ಕೆಲವೊಬ್ಬರು ಪೂಜೆನೂ ಕೂಡ ಮಾಡೋದಿಲ್ಲ. ತುಂಬ ಅಂದರೆ ತುಂಬ ನೀತಿ ನಿಯಮಗಳನ್ನ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರ ಅನ್ನೋದು ಮಾಡಿ ಮಡಿ ಮೈಲಿಗೆ ಅನ್ನೋದನ್ನು ನಾವು ಇಟ್ಕೊಂಡಿರ್ತೀವಿ. ಕೆಲವೊಬ್ಬರು ನಾವು ನೋಡ್ತೀವಿ, ಅದು ಎಲ್ಲರೂ ಅಂತಲೂ ನಾನು ಹೇಳೋದಿಲ್ಲ. ಈಗ ನಾವು ಈ ರೀತಿ ಸಿಟಿಗಳು, ಈ ಮುಂಬೈ, ಬ್ಯಾಂಗ್ಳೂರು ಈ ರೀತಿ ಸಿಟಿಗಳಲ್ಲಿ ಇದ್ದೀವಿ ಅಂದಾಗ ನಮ್ಮ ಊರ ಕಡೆ ಬಿಡಿ, ಊರ ಕಡೆ ಸಂಪ್ರದಾಯನೇ ಒಂಥರ, ಹಳ್ಳಿ ಕಡೆ ಸಂಪ್ರದಾಯನೇ ಒಂಥರ, ಒಬ್ರಿಗೆ ಮತ್ತೊಬ್ಬರು ನೋಡಿ ಅವರೆಲ್ಲ ಪಾಲನೆ ಮಾಡ್ತಾರೆ. ಈ ಸಿಟಿ ಅಂತ ಬಂದಾಗ ತುಂಬ ರೀತಿ ಜನಗಳಿರ್ತಾರೆ. ಹಾಗಾಗಿ ಈ ರೀತಿ ಅವರು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಕರಿತೀವಿ.
ಅವರು ನಾನ್ ವೆಜ್ ಮಾಡಿ ತಿಂದಿರ್ತಾರೆ, ಸ್ನಾನನೂ ಮಾಡ್ಕೊಳ್ಳೋದಿಲ್ಲ. ಮತ್ತು ಏನೋ ಕರೆದ್ರಲ್ಲ ಅಂದರೆ ಅವ್ರಿಗೆ ಇಷ್ಟ ಬರಲಿಕ್ಕೆ, ಅಂದರೆ ಅವ್ರಿಗೆ ಭಕ್ತಿ ಭಾವ ಅನ್ನೋದಕ್ಕಿಂತ ಕರೆದ್ರಲ್ಲ ಅಂತ ಬರ್ತಾರೆ. ನಾವು ನೋಡಿ ತುಂಬ ಇದರಿಂದ ಮಾಡಿರ್ತೀವಿ. ಒಟ್ಟಿನಲ್ಲಿ ನಮಗೆ ಒಂಥರ ಏನೋ ಒಂಥರ ಅನಿಸುತ್ತೆ ಅಲ್ವರ. ಆದ್ರೆ ನೀವೇ ಯೋಚನೆ ಮಾಡಿ, ಅದು ಅರಿಶಿನ ಕುಂಕುಮಕ್ಕೆ ಮುತ್ತೈದೆಯರು ಲಕ್ಷ್ಮೀ ರೂಪದಲ್ಲಿ ಯಾರು ಮನೆ ಬಾಗ್ಲಿಗೆ ಬರ್ತಾರೆ ಕೊಡಿ ಅಂದರೆ, ಈಗ ನೀವು ಸ್ಪೆಸಿಫಿಕ್ಕಾಗಿ ಇದೇ ಥರದವ್ರು ಬರಲಿ ಅಂತ ಅಂದ್ಬಿಟ್ಟು ನೀವು ಕರಿತೀರಲ್ಲ, ಈ ರೀತಿಯವ್ರನ್ನ ಕರೀಲೇಬೇಡಿ. ಆಮೇಲೆ ನಾನು ಕೆಲವೊಂದು ಸಲ ನಾನು ನೋಡಿದ್ದೀನಿ, ನಾನು ಮುಂದೆ ಹೇಳ್ತೀನಿ. ಮತ್ತು ಮತ್ತು ಕೆಲವೊಬ್ಬರು ಅಂದರೆ ತುಂಬಾ ಅಂದರೆ ಅವ್ರನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವ್ರನ್ನ ಕರಿ ಕರಿತೀವಿ ಅಂತಂದರೆ ಅವರು ಲಕ್ಷ್ಮಿ ಮೇಲೆ ಅಂದರೆ ದೇವ್ರ ಮೇಲೆ ಗೌರವ, ಅವ್ರಿಗೆ ಭಕ್ತಿ, ಮತ್ತು ನಮ್ಮ ಮೇಲೆ ಒಂದು ಸ್ನೇಹ ಪ್ರೀತಿ ಇರುತ್ತೋ ಇಲ್ವೋ, ನಾವು ದೇವಿಗೆ ಏನು ಒಡವೆ ಹಾಕಿದ್ದೀವಿ, ಹೇಗೆ ಅಲಂಕಾರ ಮಾಡಿದ್ದೀವಿ ಅದನ್ನು ನೋಡುವ ಕ್ಯೂರಿಯಾಸಿಟಿ. ನಾವೇನಾದರೂ ಸ್ಟೇಟಸ್ಗಳಿಗೆ ಫೋಟೋ ಇಟ್ಕೊಂಡ್ರೆ ಅಡಿಯಿಂದ ಮುಡಿವರೆಗೂ ಹೀಗೆ ಝೂಮ್ ಮಾಡಿ ನೋಡುವಂಥದ್ದು, ಅವ್ರ ಹೇರ್ ಸ್ಟೈಲ್ ಹೇಗಿದೆ, ಟಿಕ್ಲಿ ಯಾವ ರೀತಿ ಹಾಕ್ಕೊಂಡಿದ್ದಾರೆ, ಇಯರಿಂಗ್ಸ್ ಯಾವ ರೀತಿ ಇಕ್ಕಿದ್ದಾರೆ, ಮತ್ತು ಮತ್ತು ಅಂದರೆ ಕತ್ತಿಗೆಲ್ಲ ಯಾವ ರೀತಿ ಚೈನು, ಸೀರೆ ಹೇಗಿದೆ ಅಂದರೆ ಏನೋ ಒಂಥರ ಮನಸ್ಸಿನಲ್ಲಿ ಕೆಟ್ಟ ಭಾವನೆ, ಅಂದರೆ ಒಂದು ನರದೃಷ್ಟಿ ಅಂತ ಹೇಳ್ತಾರಲ್ಲ, ಕೆಟ್ಟ ದೃಷ್ಟಿ, ಆ ರೀತಿ ಮನಸ್ಥಿತಿ ಹೊಂದಿರುವಂಥ ಮಹಿಳೆಯರು ಇದ್ದಾರೆ. ಬೇಕಾದರೆ ನಿಮಗೇನೆ ಗೊತ್ತು. ಆ ರೀತಿಯವ್ರಿಗೆ ಹೇಳಲೇಬೇಡಿ. ಕೆಲವೊಂದು ಸಲ ಅವರು ನಮ್ಮ ಹತ್ರದಲ್ಲೇ ಇರ್ತಾರೆ, ಹೇಳಲೇಬೇಕಪ್ಪ ಅಂತ ಅಂದ ಪರಿಸ್ಥಿತಿನಲ್ಲಿ ಹೇಳಿ, ಅಥವಾ ಅವ್ರಿಗೆ ಹೇಳಲಿಲ್ಲ ಅಂದರೂ ಕೂಡ ನಡೆಯುತ್ತೆ ಅನ್ನೋಂಥ ಒಂದು ಸಿಚುವೇಶನ್ ಇದ್ದರೆ ಅಂಥವರಿಗೆ ನೀವು ಹೇಳಲೇಬೇಡಿ. ನಾನೇ ಮೊದಲು ಅಂದರೆ varamahalakshmihabba ಮಾಡಿದೆ, ತುಂಬ ಚೆನ್ನಾಗಿ ಎಲ್ಲ ಮಾಡಿ ನನಗೆ ಇನ್ನೂ ನಮ್ಮದು ನೋಡಿ ನೀವು ಇರ್ಬೋದು, ನಿಮ್ಮದು ಅಭಿಷೇಕ ಇರ್ಬೋದು, ದೇವರಿಗೆ ಕುಂಕುಮಾರ್ಚನೆ ಪ್ರತಿಯೊಂದು ನಾವು ಇನ್ನೂ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪೂಜೆ ಮುಗಿಬೇಕು ಅಂದರೆ ಇಡೀ ರಾತ್ರಿ ಮಲಗಿರೋದಿಲ್ಲ. ಎಷ್ಟು ಅಂತಂದರೆ ಅಷ್ಟು ಮಡಿ ಮೈಲಿಗೆಯಲ್ಲಿ ಮಾಡಿರ್ತೀವಿ. ನಾನು ಆ ರೀತಿಯೆಲ್ಲ ಮಾಡಿದ್ದೆ. ಒಂದು ಲೇಡಿ ಬಂದರು, ನಾನು ಅಲ್ಲಿ ಸ್ಟಿಚ್ ಮಾಡ್ತಾಯಿದ್ದೆ ಅಲ್ವರ, ಬಟ್ಟೆ ಕೇಳಲಿಕ್ಕೆ ಅಂತ ಅಂದ್ಬಿಟ್ಟು ಬಂದರು. ನಾನು ಬಾಗಿಲಲ್ಲೇ ಕೂಡ ಕೇಳಿದೆ ಕೂಡ, ಅಂದರೆ ನೀವು ಪೀರಿಯಡ್ ಆಗಿದೆಯಾ ಅಂತ, ನಮ್ಮನೆ ಪೂಜೆ ಇದೆ ಹಾಗಾಗಿ ಇಲ್ಲ ಅಂತಂದರೆ ನೀವು ಮತ್ತೆ ಬನ್ನಿ ಅಂತವ. ಆದರೆ ಆ ಲೇಡಿಗೆ ಅವತ್ತೇ ಬಟ್ಟೆ ಬೇಕಿತ್ತು. ನನ್ನ ಹತ್ರ ಸುಳ್ಳು ಹೇಳಿದ್ರು ಕೂಡ, ಇಲ್ಲ ಆಗಿಲ್ಲ ಅಂತ. ಆ್ಯಕ್ಚುಲಿ ಅವ್ರು ಆಗಿದ್ದರು ಅಲ್ವ್ರಾ. ಆವಾಗ ನಾನು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟೆ, ಇಲ್ಲ ಅಂತ ಹೇಳಿದ್ರಲ್ಲ, ನನಗೆ ಗೊತ್ತಿರಲಿಲ್ಲ ಅಲ್ವರ. ಈಗ ಮುತ್ತೈದೆ ಮನೆಗೆ ಬಂದಿದ್ದಾರೆ ಅಂದರೆ ಅವ್ರು ಯಾರು ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಅರಿಶಿನ ಕುಂಕುಮ ಕೊಟ್ಟೆ, ಹೂ ಕೊಟ್ಟೆ, ಮತ್ತು ಎಲ್ಲ ಏನು ಕೊಡಬೇಕು ಪ್ರಸಾದ ಎಲ್ಲ ಕೊಟ್ಟೆ. ಅವ್ರು ಬಂದು ನೋಡಿದರು ಕೂಡ, ಪೂಜೆ ಎಲ್ಲ ಮಾಡಲಿಲ್ಲ, ನೋಡಿದರು ಕೂಡ. ಅವರಿಗೆ ತ ಒಬ್ಬೊಬ್ಬರು ಹೆಣ್ಣು ಹೆಣ್ಮಕ್ಳು ಯಾರು ಅವ್ರನ್ನ ಹೆಣ್ಮಕ್ಳು ಅಂತಲೂ ಕರೀಲಿಕ್ಕಾಗಲ್ಲ. ಎಷ್ಟು ಕೆಟ್ಟ ಯೋಚನೆಗಳು ನೋಡಿ ಅವರಲ್ಲಿ ಅವರಲ್ಲಿ ಪಾಪ ಪ್ರಜ್ಞೆ ಕಾಣೋದೇ ಇಲ್ವಾ ಅಂತ ನನಗನ್ಸುತ್ತೆ. ಬಂದು ನಾನು ಕೊಟ್ಟೆ, ಮತ್ತೆ ತೊಗೊಂಡೋದ್ರು. ಆಮೇಲೆ ನನಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು, ನನಗೆ ಬೇರೆಯೊಬ್ರು ಹೇಳಿದ್ರು, ಅಯ್ಯೋ ಅವ್ಳು ಪೀರಿಯಡ್ ಆಗಿತ್ತಲ್ಲ, ಅವಳನ್ನ ಅವಳು ಹೇಗೆ ಕರ್ದು ಅರಿಶಿನ ಕುಂಕುಮ ಕೊಟ್ಟೆ ಅಂತ. ನನಗೆ ನಿಜವಾಗ್ಲೂ ಹೇಗೆ ಅನ್ನಿಸ್ತು ಅಂದರೆ, ನಾನು ಅಷ್ಟು ಮಾಡಿದ್ದಕ್ಕೆ ಒಂಥರ ಅನ್ನಿಸ್ಬಿಡ್ತು. ಹೇಗೆ ಅನ್ನಿಸ್ತು ಅಂದರೆ, ನಮಗೆ ಗೊತ್ತಿರಲಿಲ್ಲ, ತಾಯಿ ಎಲ್ಲ ನೀನೇ ನೋಡ್ಕೋಬೇಕು ಅಂತ. ಆಮೇಲೆ ನಾನು ಕೈ ಮುಕ್ಕೊಂಡೆ. ಈ ರೀತಿ ಆಗಿಬಿಡುತ್ತೆ. ನನಗೆ ಒಂದು ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು. ಅವತ್ತೇ ಗೊತ್ತಾಗಿದ್ದರೆ ಇನ್ನೆಷ್ಟು ನನಗೆ ಬೇಜಾರಾಯ್ತಿತ್ತು. ಆಮೇಲೆ ಇನ್ನು ಇಡೀ ದಿನ ಪೂಜೆನೂ ಮಾಡೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಇನ್ನು ಮಾರನೇ ಬೆಳಗ್ಗೆ ಕಳಸ ಎಲ್ಲ ತೆಗಿಲಿಕ್ಕೆ ಅಂದರೆ ಎಲ್ಲ ಯೋಚನೆಯಲ್ಲೇ ಇರ್ತಿದ್ನೇನೋ. ಹಾಗಾಗಿ ಸ್ವಲ್ಪ ನೋಡಿ ಮಾಡಿ ಕರೀರಿ ಅರಿಶಿನ ಕುಂಕುಮಕ್ಕೆ. ಮತ್ತು ಏನಂದರೆ, ಈಗ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಇರ್ತಾರೆ, ಕೆಲವೊಬ್ಬರು ಬೇರೆ ಮತದವ್ರು ಇರ್ತಾರೆ. ಆಗ ಅವರಿಗೆ ನಮ್ಮ ದೇವ್ರ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಭಕ್ತಿ ಭಾವ ಇರೋದೇ ಇಲ್ಲ ಇಲ್ಲ ಆದರೆ ಅವರು ನಾವು ಕರೆದು ಅಂತಲೂ ಕೂಡ ಬರ್ತಾರೆ, ಆದರೆ ಪೂಜೆ ಮಾಡೋದಿಲ್ಲ, ನಾವು ಪೂಜೆ ಮಾಡೋದಿಲ್ಲ, ನಿಮ್ಮ ದೇವ್ರನ್ನ ನಾವು ಪೂಜೆ ಮಾಡೋಂಗಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಏನೋ ಫ್ರೆಂಡ್ಶಿಪ್ನಲ್ಲಿ ಅಂತ ಕರೆದಿದ್ದಾರಲ್ಲ ಅಂತ ಅಂದ್ಬಿಟ್ಟು ಅವರು ಹಿಂಸೆಯಿಂದ ಬರ್ತಾರೆ. ನಾವು ಇವ್ರನ್ನ ಕರೀಲಿಲ್ಲ ಅಂದರೆ ಹೇಗೆ, ಬೆಸ್ಟ್ ಫ್ರೆಂಡು ಅಂತ ನಾವು ಕೂಡ ಹೇಳ್ಬಿಡ್ತೀವಿ. ಹಾಗಾಗಿ ಈಗ ಬೇರೆ ಮತದಲ್ಲಿ ಇದ್ದಾರೆ ಅಂದರೆ ಅವರು ಅರ್ಥ ಮಾಡ್ಕೋತಾರೆ. ದಯವಿಟ್ಟು ಆ ಥರದವ್ರನ್ನ ಅರಿಶಿನ ಕುಂಕುಮಕ್ಕೆ ಕರೆದು ಅರಿಶಿನ ಕುಂಕುಮ ಕೊಡಬೇಡಿ. ಇಲ್ಲಾಂದರೆ ನೀವು ಇಷ್ಟು ಕಷ್ಟಪಟ್ಟು ಮಾಡಿರುವಂಥ ಪೂಜೆ ವ್ರತಗೆ ಇದಿರೋದಿಲ್ಲ. ಅದು ಏನು ನಮಗೆ ಸಮಾಧಾನ ಆಗ್ತದೋ, ಏನು ಫಲ ಕೊಡುತ್ತೆ ದೇವಿ ಅಂತ ಒಂದು ಏನೋ ಒಂದು ಇರುತ್ತಲ್ಲ, ಅದು ಅದು ಸಿಗೋದಿಲ್ಲ ನಮಗೆ, ಅಷ್ಟು ತೃಪ್ತಿಕರ ಆಗೋದಿಲ್ಲ. ನಾವು ಮಾಡಿದ್ದು ಪೂಜೆ ಫಲಕ್ಕೆ ಭಗವಂತ ಆಶೀರ್ವಾದ ಮಾಡಿದರೇನೋ, ಅದು ಒಂಥರ ನನಗೆ ಆ ವರ್ಷ ಎಲ್ಲ ಒಂಥರ ಕೊರಗಂಗಾಯಿತು, ಅಷ್ಟು ಮಾಡಿ ನಾನು ಈ ರೀತಿ ಆಯ್ತಲ್ಲ ಅಂತ. ಹಾಗಾಗಿ ನೋಡಿ ಮಾಡಿ ಅರಿಶಿನ ಕುಂಕುಮಕ್ಕೆ ಕರೀರಿ ಮುತ್ತೈದೆಯವ್ರನ್ನ. ಇಷ್ಟಿತ್ತು ವಿಡಿಯೋ ಫ್ರೆಂಡ್ಸ್. ಪ್ರತಿಯೊಬ್ಬರು ಹೇಳ್ತಾರೆ ಅರಿಶಿನ ಕುಂಕುಮಕ್ಕೆ ಬಾಗಿಲಿಗೆ ನಮ್ಮ ವೈರಿಗಳು ಬಂದರೂ ಕೂಡ ಕರೆದೇ ಅರ್ ಅರಿಶಿನ ಕುಂಕುಮನ ಕೊಡಬೇಕು ಅಂತ. ಅದು ಬೇರೆ ವಿಚಾರ. ವೈರಿಗಳು ಅಂತ ಅಂದರೆ ನಾವು ಯಾವಾಗಲೂ ಒಂದು ಜಗಳಾಡಿರ್ತೀವಿ, ಯಾವಾಗಲೂ ಒಂದು ಮನಸ್ತಾಪ ಬಂದಿರ್ತದೆ, ಅವರನ್ನು ವೈರಿ ಅಂತ ಹೇಳ್ಬೋದೇನೋ. ಅವ್ರು ಬಂದು ಕೊಟ್ಟರೆ ಆ ಥರ ಏನಿಲ್ಲ. ಅರೆ ಆದರೆ ಈ ರೀತಿ ಮನಸ್ಥಿತಿ ಹೊಂದಿರೋವಂಥವ್ರನ್ನ ಕರೀಲಿಲ್ಲ ಅಂದರೂ ಕೂಡ ಓಕೆ ನನ್ನ ಪ್ರಕಾರ. ಇಷ್ಟಿತ್ತು ವಿಡಿಯೋ. ಹೇ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ನಿಮ್ಮ ಭಾವನೆಗಳು. ನೀವು ಯಾರೆಲ್ಲ ವಿಡಿಯೋಸ್ ನೋಡ್ತೀರಿ, ನಿಮಗೂ ಈ ರೀತಿ ಅನುಭವ ಆಗಿದೆಯಾ, ಅಥವಾ ನಾನೇನಾದರೂ ಕೂಡ ತಪ್ಪು ಹೇಳಿದ್ನಾ? ತಪ್ಪು ಹೇಳಿದರೆ ಸಾರಿ, ನಾನೇನಾದರೂ ತಪ್ಪು ಹೇಳಿದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿದ್ಕೋಬೋದಲ್ಲ. ನನಗೆ ಅನಿಸಿದ್ದು ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇ.